ಏ ಎಣ್ಣ, ಬಾರ ಎಣ್ಣ, ಅವನ್ ಕುತ್ತಿಗೆ ಚಿಗುರ್ತಾಳಿಕೆ ಬಾ. ಎಣ್ಣ, ಅಲ್ಲೇ ನಿಂತ್ಕೊಂಡು ನೋಡಕತ್ತಿ ಅಲ್ಲ.
ಏಯ್, ಏನ ತೆಗೀತಿ? ಏನ್ ಮಾಡಕತ್ತಿ ನೀನು? ಹಾ, ನಮ್ಮ ಕುತ್ತಿಗೆಗೆ ಸಿಕ್ತಿಲ್ಲಿ ಆಲಿ ಹಡಿಬಿಟ್ಟಿ ಬಿಡ.
ಕುತ್ತಿಗೆ ಚಿಗದಲ್ಲ, ಇವತ್ತು ಯಾರನ್ನು ಉಳ್ಸಲ್ಲ, ನಿಮ್ಮ ನಾಲ್ಕು ಮಂದಿನ ಉಳ್ಸೋದಿಲ್ಲ. ನೋಡ್ತಿರ್ರಿ ನೋಡ್ತಿರ್ರಿ. ಯಪ್ಪ, ಅಲ್ಲೋ ಸೀನಾ ಕಾಪಾಡ, ಯಪ್ಪ ಕಾಪಾಡ.
ಈ ಕಡೆ ಬಾ. ಏನಾಗೈತಿ ನಿನಗೆ ಇವತ್ತ? ಹಾ, ಏನಾತಂತ ಹಿಂಗ್ ಮಾಡತ್ತಿದ್ದಿ? ಏನಾತು?
ಬಿಡ ಗಂಡ್ಸ, ಬಿಡು. ಇವತ್ತು ಮೊದ್ಲು ಆ ಮುದುಕಿದ ಹೆಣ ಎತ್ತೀನಿ, ಆಮೇಲೆ ನಿಮ್ಮಿಬ್ರು ತಂಗ್ಯಾರ್ದು, ಆಮೇಲೆ ನಿಂದು. ನಿನಗೂ ಐತಿ ಇವತ್ತು, ನಿನಗೂ ಚಪ್ ಚಪ್ಲಿ ಹೊಡಿಲಿಲ್ಲ ನಾನ್ ಲಕ್ಷ್ಮೀನ ಅಲ್ಲ, ನೋಡ್ತಿರು. ಅಯ್ಯಪ್ಪ ಸೀನಾ, ಸಾಯಿಸಿದ್ದಳು ನಿಮ್ಮ ಅವ್ವನ್ನ. ಯಪ್ಪ, ನಾನೊಬ್ಬ ಕೆಲವು ನಿನಗ ಅವಂತಿರೋದು ಸೀನಾ, ನಾನು ನಿಮ್ಮ ಅವನ್ ಸಾಯಿಸ್ತಿದ್ಲಲ್ಲ. ಬಿಡ ಗಂಡ್ಸ ನನ್ನ ಬಿಡು.
ಒಂದು ಕಪಾಳಗಡ್ಡಿಗೆ ಬಿಟ್ಟು ಬರ್ತೀನಿ ಈಗ. ಯಪ್ಪಾ, ಹೊಟ್ಟೆ ಗೊತ್ತಿತ್ತಿಲ್ಲಲ್ಲಿ ಹನ್ನಿಬ್ರಿ.
ಇನ್ನೊಮ್ಮೇನಾರ ನನ್ನ ಮ್ಯಾಗ ಕೈ ಮಾಡಕ್ ಬರ್ಬೇಕಲ್ಲ, ಕೈ ಮಾಡಕ್ ಕೈನೂ ಇರಬಾರ್ದು, ನನ್ನನ್ನು ಕಣ್ಣೆತ್ತ ಕಣ್ಣು ಇರಬಾರ್ದು, ಹಂಗ ಮಾಡಿಡ್ತೀನಿ. ಹುಷಾರಾಗಿರು. ಗಂಡ್ಸಾದ್ ಮಾತ್ರಕ್ಕ ಎಲ್ಲಾನು ನಾನು ಸಹಿಸ್ಕೊಂಡು ಹೋಗ್ತೀನಂದ ಮಾತ್ರಕ್ಕನ ನೀವೇನ್ ಮಾಡಿದ್ರಿ ನಡೀತದೆ ಅಂತ ತಿಳ್ಕೊಬೇಡ್ರಿ. ಏನ್ ಮಾಡಿದ್ಲು? ಆ, ಏನ್ ಮಾಡಿದ್ಲು ನೀನು ನಿಮ್ಮ ಅವ್ಗ ಅಕ್ಕ? ಆ, ನನ್ನ ಮಕ್ಕಳನ್ನ ವಹಿಸ್ಕೊಂಡ್ ಬಂದಿದ್ದಕ್ಕನ ಸಣ್ಣದೊಂದು ಕಳಲು ಇನ್ನೂ ಕಣ್ಣು ಬಿಡದ್ರ ಕಳಲು ನನಗೆ ಹೊಟ್ಟಿಗೆ ಒದ್ದಾರಲ್ಲ, ಅದಕ್ಕೆ ಸರಿ ಅಂತಾರ? ಅದಕ್ಕೆ ಸರಿ ಅಂತಾರ?
ಕೊಳಪಟ್ಟ ಬಿಡಲಿ, ಒದೆದು ಹೊಡೆಯಷ್ಟು ದೊಡ್ಡ ಕೈಗೇನ ನಿನ್ನ ಇವತ್ತು?
ಯಪ್ಪ ಶೀನಾ, ಈಕಿಗೆ ಯಾವ್ದ ಮೈಯಾಗ ದೆವ್ವನ ಬಂದೈತ್ಲ ಈಕಿಗೆ. ಬಿಡಬಾಡ್ಲ ಈಕಿನ್ನ, ಬಿಡಬೇಡ ನಾ. ಯವ್ವ ನಾ ಸತ್ಯವ ಯವ್ವ. ನೀವಿಬ್ರು, ಇನ್ನು ನೀವಿಬ್ರು ಏನು ನಿಮ್ಮವ್ವ ನೀವು ಕಾಪಾಡ್ತೀರಾ? ನಿಮ್ಮ ಅಣ್ಣನ ಕೈಯಾಗ ಹಾಕಿಲ್ಲ ನೋಡಲ್ ಹ್ಯಾ ನಿಂತಾನ ಕಣ್ಣು ಕಾಲು ಬಿಟ್ಕೊಂಡು. ಸರಿ ದಾರಿ ಬಿಡ್ರಿ. ಏಯ್ ಯವ್ವ, ನನ್ನ ಕೈ ಎಳಿ ಬಿಡ, ಬಿಡಲೇ ಬಿಡಲೇ ಲಕ್ಷ್ಮಿ. ಯವ್ವ ಓತವ ಯವ್ವ ನನ್ ಸೊಂಟ. ಎಣ್ಣ ನೋಡ ನಿನ್ನ ಹೆಂಡ್ತಿ. ಅಪ್ಪ ದೇವ್ ಬಂದೈತ್ಲಾ ಆಕಿ ಮೈಯಾಗ ದೆವ್ವ. ನಿಂದ್ರಸ್ಲೋ ಎಣ್ಣ ಆಕಿನ್ನ. ಏ ನೋಡ, ಮೊದ್ಲ ಅವ ಗೌಡ ಹೊಡೆದಾನ, ಮೈ ಕೈ ನೋವು ಒಂದಾಗ್ಯಾವು. ನನ್ನ ನಂತರ ಮುಟ್ಟಕ್ಕ ಬರ್ಬೇಡ ನೀನು, ಹಿಂದಕ್ಕೆ ಸರ್ದು ಬಿಡು ನೀನು. ಆನಿ ಮರಿ ಆನಿ ಮರಿ ಇದ್ದಂಗ ದಿದ್ದಿ, ನಿನ್ನ ಕೈಯಾಗ ನಾವು ನಿಂದಿರ್ತೀವನ? ಸಕ್ಕ ಹಿಂದಕ್ಕೆ ಸಕ್ಕ. ಅಮ್ಮ ಮತ ಓದಿತೀಯ? ಇವತ್ ನಿನ್ನನ್ನು ಬಿಡೋದಿಲ್ಲ, ನಿನ್ನನ್ನು ಬಿಡೋದಿಲ್ಲ ಗಂಡಸ, ಇವತ್ತು ನಿನ್ನನ್ನು ಬಿಡೋದಿಲ್ಲ.
ಯಪ್ಪ, ಓತೋ ನನ್ ಸೊಂಟ. ಎಣ್ಣ ಎಲ್ಲಿ ಹೋದ್ಲೋ ಯಪ್ಪ? ಹಿಡಂಬಿ ಎಲ್ಲಿ ಹೋದ್ಲೋ ರಾಕ್ಷಸಿ? ಬಕಾಸುರನ್ ವಂಶದಕ್ಕಿ ಹೊಟ್ಟಿಗೆ ಏನ್ ತಿಂತಾಳ ಯಪ್ಪ?
ಓಡ್ ಹೋದ್ಲೇಕಿ, ಓಡ್ ಹೋದ್ಲು. ಇನ್ನೇನು ಬರ್ತಾಳ? ನಾನು ನಿನ್ನ ಮತ್ತೆ ಒದ್ನಲ್ಲ, ಇನ್ನು ಹೊಡಿತನ ಹಕ್ಕೆಂಡಂತಂದು ಬಾರ್ ಬಾರ್ ಕೋಲಿಲ್ಲ ಬೀಳ್ತಾವ ಅಂತಂದು ಹೆದ್ರಿ ಹೆದ್ರಿ ಹೋಗ್ಯಾಳ.
ಯಪ್ಪ, ಆದರೂ ಇವತ್ತು ನಿನ್ನ ಹೆಂಡತಿ ಏನಾಗೈತ್ಲ, ಅದು ಮಾತ್ರ ಖರೆ. ನಾನು ತಲೆ ಕೂದ್ಲನ ಕತ್ತರಿಸ್ಬಾರ್ದಾಗಿತ್ತು, ತಪ್ಪು ಮಾಡಿಬಿಟ್ಟೆ. ಅದ ಆಕಿಗೆ ಎಷ್ಟು ರೊಚ್ಚಿಗಳ್ಸಂಗೆ ಮಾಡಿದ್ದು. ಹಳಾದಕ್ಕಿಗೆ ಚಂದಾಗ ಮಳ್ ಮಳ್ ಮಾತಾಡಿ ಏನೇನ ಮಾಡಕತ್ತಿದ್ ನೋಡ. ಇಲ್ಲ ಒಂದಿಟ್ಟು ಬುದ್ಧಿ ಕಲ್ಸೋಣಂತ ಹೋಗಿದ್ದ ತಪ್ಪಾತು. ಇವ ಇನ್ನ ಚಾಲೂ ಮಾಡ್ತಾನಿವ. ಎಣ್ಣ ಬಂದ್ಲು.
ಲೇ ಲೇ, ಮಾಡ್ಕೊಂಡಿರೋ ಗಂಡಗ ಚಪ್ಲಿಲಿ ಹೊಡಿಬಾರ್ದು ಹೇಳ್ತೀನಿ ನಾನು. ಇಳಿಸೋದನ್ನ ಚಪ್ಲಿನ ಮನಿಯೊಳಗೆ ಚಪ್ಲಿ ತಂದೇನಲೇ? ಈಗ ಒಂದು ಒದ್ದಿನಿ, ಕುತ್ತಿಗೆನೆ ಚಿಕ್ತೀನಿ ಲಕ್ಷ್ಮಿ.
ಲೇ ಲೇ ನೋಡ ಲಕ್ಷ್ಮಿ, ಚಪ್ಲಿಲಿ ಹೊಡಿತೀನಿ ನಿನಗೆ. ಅದ ಚಪ್ಲಿ ಕಸ್ಕೊಂಡು ನಾ ಹೊಡಿತೀನಿ. ನಡಿ ಹೊರಗ. ಎಲ್ಲಿ ತಲ್ಲಿಟ್ಟವ ಚಪ್ಲಿನ? ಮನ್ಯಾಗ ಚಪ್ಲಿ ತರಬೇಡ ಲಕ್ಷ್ಮಿ. ಬರ್ರಿ ಬಾ. ದೊಡ್ಡ ಗಂಡಸ್ತನ ತೋರಿಸ್ತೇನ? ಆ ಹೆಂಗಸ್ರಿಗೆ ಹೊಡೆಯದ ಗಂಡಸ್ತನ ಅನ್ಕೊಂಡಿದಿ? ನಿಮ್ಮವ್ವ ನಿಂದಿನ್ನೂ ಕಣ್ಣು ಬಿಡದ್ರ ಕೂಸ್ನ ಒದ್ದು ಸಾಯಿಸ್ಬೇಕಂತಂದು ಎಷ್ಟೆಲ್ಲ ನಡ್ಕೊಂಬರಕತ್ತಾಳ. ನಿನಗದು ಗೊತ್ತಾಗಲ್ದ ನಿನಗ? ಆ ನಿಮ್ ತಂಗ್ಯಾರು ನಿಮ್ಮವ್ವ ಅಂದ್ರ ಅಷ್ಟ ನಿನಗ ಪ್ರಾಣ ಅಲ್ಲ? ನಾವೆಲ್ಲ ಏನ್, ನಾವ್ ಹೆಣ್ಮಕ್ಳಲ್ಲ? ನಿಮ್ಮವ್ವ ನಿಮ್ ತಂಗ್ಯಾರಷ್ಟ ಹೆಣ್ಮಕ್ಳಲ್ಲ? ನಾನು ನಿಮ್ ದೊಡ್ಡ ಹೆಂಡತಿ, ನಿನ್ನ ಎರಡು ಹೆಣ್ಮಕ್ಳು, ನಿನ್ನ ಮಗ ಮನುಷ್ಯಲ್ಲ? ನಾವು ಮನುಷ್ಯರಲ್ಲ? ಒಂದ್ ಹೊತ್ತು ಕೂಡ್ ಹಾಕಕ್ಕೂ ನಿಮ್ಗೆ ಯೋಗ್ಯತೆ ಇಲ್ಲ. ನನಗ ನನಗ ಹೊಡ್ಯಾಕ್ ಓದಿತೀಯ ಇವತ್ ನಿನ್ನ.
ಲಕ್ಷ್ಮಿ, ಲಕ್ಷ್ಮಿ.
ಬರ್ರಿ, ನೀವೇ ಬರ್ತೀರಿ? ಬರ್ರಿ ಲೇ ಲೇ ವಿಮಲಿ ಕಮಲಿ, ಬರ್ರಿ, ನೀವು ಬರ್ರಿ. ಯವ್ವ, ಓಡನ್ ನಡಿಬೆ, ಹೊರಗೆ ಓಡನ್ ನಡಿಬೆ. ನಾನ್ ಚಪ್ಲಿ ಹೊಡ್ಸಳಕ್ತಾ ಇರ್ಲಿಕ್ಕೆ ಕೈಯಾಗ ನಾನ್ ಕ್ರೊಕ್ಕಿನವ. ಏ ಬೇಡ, ಹೇಳಕತ್ತೀನಿ. ನೀ ಎಳ್ದು ಹೋಗ್ದಿದ್ದಕ್ಕನ ನನ್ನ ಸೊಂಟ ಮುರಿದೋಗೈತಿ. ನನ್ ನೀನು ಮುಟ್ಟಿದೆ ಅಂದ್ರೆ ಮತ್ತ ನಿನ್ನ. ಲೋ ಸೀನಾ, ನೀನೇತಿ ನನ್ನ ಚಪ್ಲಿ ಹೊಡಿತಾಳೋ? ಲೋ ಸೀನಾ, ಹೆದರ್ಬೇಡ. ನಿನಗೇನ್ ನಾ ಚಪ್ಲಿಲಿ ಹೊಡೆಯೋದಿಲ್ಲ. ನನ್ನ ಗಂಡಗೂ ಹೊಡಿಬಾರ್ದಿತ್ತು, ಏನು ಮಾಡ್ಬೇಕು? ಇಷ್ಟಾದ್ರೂ ಬುದ್ಧಿ ಬಂದಿಲ್ಲಲ್ಲ ಅವಂಗ, ಅದಕ್ಕ ಹೊಡೆದೆ. ನೀನು ಹೊಡೆಯೋದಿಲ್ಲ. ಎಷ್ಟಾಗ್ಲಿ ಅತ್ತಿ ತಾಯಿ ಸಮಾನ ಅಂತ ನಮ್ಮ ಮನ್ಯಾಗ ಕಲ್ಸ್ಯಾರ. ಅದ ಒಂದ ಕಾರಣಕ್ಕನ ಇನ್ನು ನಿನ್ನ ಬಿಟ್ಟೀನಿ. ಇಲ್ಲ ಅಂದಿದ್ರ ನಿನ್ನೇನು ಬಿಡ್ತಿದ್ದಿಲ್ಲ ನಾನು. ಇನ್ನೊಮ್ಮೆ ಏನಾರ ನನ್ನ ಮಕ್ಕಳ ಸುದ್ದಿಗಾಗ್ಲಿ ನನ್ನ ಸುದ್ದಿಗಾಗ್ಲಿ ಬರ್ಬೇಕಲ್ಲ, ಈ ಚಪ್ಲಿ ಹರಿಯವರೆಗೂ ನಿನಗೂ ಬೂತಾವ್ ನೋಡ. ಈ ಪ್ರಪಂಚದಾಗ ಗಂಡ್ಮಗ ಇಲ್ದ ಎರಡು ಹೆಣ್ಮಕ್ಳು ಮದ್ವೆ ಮಾಡೋದು ಬಹಳ ಕಷ್ಟ ಐತಿ. ನೀನೇನಾರ ಮನಿ ಬಿಟ್ಟು ಹೋದಿ ಮತ್ತೆ ಯಾವತ್ತು ನಮ್ಮ ಮನಿ ಕಾಲಿಡ್ಬೇಡ. ಲೇಯ್, ನನಗ ಚಪ್ಪಲ ಕೊಡ್ತೀಯ? ಥೂ, ನೀನೊಬ್ಬತ್ತ ಗಂಡು, ನೀನೊಬ್ಬತ್ತ ಗಂಡಸು. ಸರಿ, ದಾರಿ ಬಿಟ್ಟು ನಿಂದ್ರ. ಹೆಂಡತಿ ಮಕ್ಕಳು ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಹೊಡೆಯಾಕ ಬಡಿಯಾಕ ಬರ್ತಾನ. ದಾರಿ ಬಿಡ. ಲವ್, ಆ ಚಪ್ಪಲ್ ತೆಗೆದು ಹೊರಗೆ ಹಾಕ್ಲಾರ್ದ ಅಸಹ್ಯಗೇಡಿ ಇಲ್ಲೇ ಬಿಟ್ಟು ಹೊಕ್ಕವಳು.
ಲೋ ನಿಂತಿಯಲ್ಲೋ, ಏನಾತ್ಲ ನಿನಗ? ಮಾತಾಡೋ ಸೀನಾ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಫಸ್ಟ್ ನನ್ನನ್ನು ಕ್ಷಮಿಸ್ಬಿಡ್ರಿ, ಯಾಕಂದ್ರೆ ನಿನ್ನೆ ಹಳ್ಳಿ ಬಡ ಕುಟುಂಬದ ಕತೆಗೆ ನಾನು ಯಾರಿಗೂ ರಿಪ್ಲೈ ಮಾಡಿಲ್ಲ. ಯಾಕಂದ್ರೆ ನಂಗೆ ಆ್ಯಕ್ಚುಲಿ ಭಾಳ ಬೇಸರ ಆಗಿತ್ತು. ನಿನ್ನೆ ಬೆಳಗ್ಗೆ ವಿಡಿಯೋಗ ಒಬ್ರು ಮೇಡಮ್ ಅವ್ರ ಹೆಸರಿಲ್ಲ, ನಿಮ್ಮ ಮನಸ್ಥಿತಿ ಏನು ಅಂತ ಕೇಳಿದ್ರು. ನನಗೆ ಅರ್ಥನೇ ಆಗಲಿಲ್ಲ. ನೀವು ಹೆಂಗೆ ನಾ ವಿಡಿಯೋ ಮಾಡೋದ್ರದ್ದು ಇದ್ರ ಮೇಲೆ ನನ್ನ ಮನಸ್ಥಿತಿ ಜಡ್ಜ್ ಮಾಡ್ತೀರಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಖರೇನ ಭಾಳ ಅಂದ್ರೆ ಭಾಳ ಬೇಜಾರಾತ್ ನಂಗೆ ನೀವು ಆ ಕ್ವಶನ್ ಕೇಳಿದ್ದಕ್ಕೆ. ಮೇಡಮ್ ನೋಡಕತ್ತಿದ್ದು, I am extremely sorry. ಮನಸ್ಥಿತಿನೆಲ್ಲ ವಿಡಿಯೋದ್ರ ಮೇಲೆ ಜಡ್ಜ್ ಮಾಡಬೇಡಿ ಪ್ಲೀಸ್. ನಾ ಫ್ರ್ಯಾಂಕಾಗಿ ಹೇಳ್ತೀನಿ, ಈ ಕತಿ ನಾನು ಹೋಮ್ವರ್ಕ್ ಮಾಡೇ ತೊಗೊಂಡಿರೋದು, ನಾ ಬರ್ದಿಟ್ಟಿನಿ. ನೀವ್ಯಾರು ನಂಗೆ ಕತಿನ ಕತಿ ಪ್ರಕಾರ ಹೋಗಕ್ಕೆ ಬಿಡ್ತಿಲ್ಲ, ನಂಗೆ ಅದು ಭಾಳ ಬೇಜಾರೈತಿ. ಅಂದ್ರೆ ನಾನು ಇದು ನಡೆದೈತಾ ನಡೆದೈತಾ ಅಂತ ಕೇಳ್ತಿರಲ್ಲ, ನಿಜವಾಗ್ಲೂ ನಡೆದಿರೋದಿದು. ಅದಕ್ಕೆ ಇದನ್ನ ಮಾಡಿರೋದು. ಇದೆಲ್ಲ ನಡೆದಿದ್ದು ಇವನ್ 90ಸಲ್ಲೂ ಅಲ್ಲ, ನಾವಿನ್ನೂ ಹುಟ್ಟಿರ್ಲೇ ಇಲ್ಲ. ನಾನಾ 90s kid ಅಂದ್ರೆ ಅದಕ್ಕೆ ಮುಂಚೆಗಿಂದ ಕತಿ ನಾನು ಮಾಡಕತ್ತಿರೋದಿದು. ನಂಗೆ ಕತಿ ಮಾಡಕ್ ಬಿಡ್ರಿ. ಅಂದ್ರೆ ಇದು ಒಬ್ಬರ ಜೀವನದಲ್ಲಿ ತಗೊಂಡು ನಾ ಮಾಡಕತ್ತಿಲ್ಲ, ಅಂದ್ರೆ ಎಲ್ಲಾನು ಮಿಕ್ಸ್ ಮಾಡಿ, ನಾ ಕೇಳಿರೋದು ನಾ ಹೇಳಿರೋದು ಎಲ್ಲಾನು ಮಿಕ್ಸ್ ಮಾಡಿ ನಾ ಮಾಡಕತ್ತೀನಿ. ಫ್ರಾಂಕಾಗಿ ಹೇಳ್ತೀನಿ, ನಾನು ಡೀಸೆಂಟಾಗಿ ಕತಿ ಮಾಡ್ತಿದ್ದೆ, ಒಂದು ಯಾವುದೋ ಚೆನ್ನಾಗಿರೋ ಕುಟುಂಬ ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ವ್ಯೂಸು ಬರಲಿಲ್ಲ, ನನಗೆ ಒಳ್ಳೆ ರೆಸ್ಪಾನ್ಸು ಬರಲಿಲ್ಲ. ನಾನು ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ, ಆ ಕತಿ ಬಿಡಬೇಕಾಯ್ತು. ಈ ಕತಿ ಶುರು ಮಾಡಿದೆ, ಇದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬರಕತ್ತೈತಿ. ಕತಿ ರೀ ಇದು, ಕತಿ ಆಗಿರೋದು. ನಾ ಒಂದೊಂದು ಇನ್ಸಿಡೆಂಟು ಏನು ತೊಗೊಳಕತ್ತೀನಲ್ಲ, ಈ ಕೂದಲು ಕಟ್ ಮಾಡಿರೋದಾಗ್ಲಿ ಅಥವಾ ಹತ್ತಿ ಕದ್ಕೊಂಬಂದಿದ್ದಾಗ್ಲಿ, ಆಮೇಲೆ ಇನ್ನೊಂದೆರಡು ಏನೇನೋ ಇನ್ಸಿಡೆಂಟ್ ಆಗಿದ್ವಲ್ಲ, ಅವೆಲ್ಲ ನಿಜ ಆಗಿರೋದು. ಅದಕ್ಕೋಸ್ಕರ ಅದನ್ನ ಮಾಡಕತ್ತೀನಿ. ನನ್ನನ್ನು ಕತಿ ಮಾಡಕ್ ಬಿಡ್ರಿ. ಇದರಿಂದ ನಾನು ಯಾರಿಗೂ ಏನು ಹೇಳಕ್ ಹೊಂಟಿಲ್ಲ. ಅತ್ತಿ ಜಗಳ, ಅತ್ತಿ ಸೊಸಿ ಹಿಂಗೆ ಜಗಳ ಮಾಡ್ರಿ ಅಂತನೂ ನಾ ಹೇಳಕ್ ಹೊಂಟಿಲ್ಲ. ಅಥವಾ ಈಗ ಈ ಥರ ಚೀಪಾಗಿ ಯಾರು ಕಿತ್ತಾಡೋದು ಇಲ್ಲ ಅಂತ ಮನಸ್ಥಿತಿನೂ ನಂದಲ್ಲ. ಮನಸ್ಥಿತಿ ಬಗ್ಗೆ ನೀವು ದಯವಿಟ್ಟು ಯಾರು ನನ್ನನ್ನು ಅಳಿಬೇಡ್ರಿ. ನನಗೂ ವೈಲೆನ್ಸ್ ಅಂದ್ರೆ ಆಗಲ್ಲ, ಬಟ್ ನಾ ಕತಿ ಮಾಡಕತ್ತೀನಿ ರೀ. ಇದು ಎಂಟರ್ಟೈನ್ಮೆಂಟ್ ಪರ್ಪಸ್ಸು ಅಷ್ಟೇ ನೋಡ್ರಿ. ನನ್ನನ್ನು ಜಡ್ಜ್ ಮಾಡಬೇಡಿ ಪ್ಲೀಸ್. ಅದಕ್ಕೆ ಬೇಜಾರಾಯಿತು, ಅದಕ್ಕೆ ಯಾರಿಗೂ ಕಮೆಂಟಿಗೆ ಉತ್ತರ ಕೊಡಲಿಲ್ಲ. ಆಮೇಲೆ ಏನು ಗೊತ್ತಾನ, ನಿನ್ನೆ ವಿಡಿಯೋ ಸಾಯಂಕಾಲದ್ದು ಪೂರ ನೋಡೇ ಇಲ್ಲ, ಹಂಗೆ ಕಮೆಂಟ್ಗಳ ಸುರಿಮಾಲೆ. ಇನ್ ಹ್ಯೂಮನ್ ಐತಿ, ತುಂಬ ಕಷ್ಟ ಆಗತ್ತಾ? ಅಫ್ಕೋರ್ಸ್ ಕಷ್ಟ ಆಗತ್ತೆ, ಅವಾಗ ಅವ್ರು ಕಷ್ಟಪಟ್ಟಾರ, ಅದು ಮುಚ್ಚೋಗ್ಬಿಟ್ಟೈತಿ. ಅದು ಮುಚ್ಚೋಗಿರೋದನ್ನ ಇನ್ನೊಂದ್ಸರಿ ಹೇಳಕ್ ಟ್ರೈ ಮಾಡಕತ್ತೀನಿ. ಇತ್ತು ನಿಜವಾಗ್ಲೂ ಬಹಳ ಕಷ್ಟಪಟ್ಟಾರ, ಅದನ್ನ ಹೇಳಕ್ ಬಂದೀನಿ, ಅರ್ಥ ಮಾಡ್ಕೊಳ್ರಿ. ನಾ ಕತಿ ಬರ್ದೀನಿ, ಕಷ್ಟಪಟ್ಟು ಹೋಮ್ವರ್ಕ್ ಮಾಡೀನಿ 4-5 ತಿಂಗಳು, ಅದ್ರಗೋಸ್ಕರನಾದ್ರೂ ನಂಗೆ ಕತಿ ಮಾಡಕ್ ಕೊಡ್ರಿ ಪ್ಲೀಸ್.
ಆ ಯವ್ವ, ಏನಾತ್ವಿ ಇಟ್ಟತ್ತು? ಆ ಇಟ್ಟತ್ತು ರಮ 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 ಮಳಿ ಬಂದ್ ನಿಂತಂಗ ಆತಲ್ವೇ ಯವ್ವ. ಎಲ್ಲೋದ್ಲಿಕ್ಕಿ ನನ್ನ ಹೆಂಡತಿ?
ಅಯ್ಯೋ ಇವನು ಅವನಿಬ್ಬದಿಗಿನ ಒಯ್ದು ಅಲ್ಲಲೋ, ಆ ಕೆಗಲಾಗ ಹೋಗಿ ಹಳೆ ಮಾತಾತ. ನಿನಗೆ ಈಗ ಎಚ್ಚರಾತನ? ಏನ್ ನಿದ್ದೆ ಮಾಡಕತ್ತಿದ್ದೇನೆ, ಏನ್ ನಶದಾಗಿದ್ದೆ? ಆ ನಿನ್ನ ಲೋ ಹಿಡ್ಕೊಂಡು ನಿನ್ನನ್ನ ಚಾಪ್ ಚಪ್ಲಿಲ್ ಚಾಪ್ ಚಪ್ಲಿಲ್ ಹೊಡೆದ್ಲಲ್ಲ ನೀನ್ ಹೆಂಡ್ತಿ, ಸುಮ್ ನಿಂತಿದ್ದೆಲ್ಲ.
ಯವ್ವ, ಆಕಿ ಅಷ್ಟು ರೊಚ್ಚಿಗೆದ್ದಿದ್ದು ಇದ ಮೊದ್ಲು ಬೇ ನಾನು ನೋಡಿದ್ದು. ಆಕಿ ರೊಚ್ಚಿಗೆದ್ದು ನನ್ನ ಮತ್ತೆ ಮಾರಿ ಮಾರಿ ಹೊಡ್ಯಾಕತ್ರ ನನ್ನ ಕರೆನ ಏನು ಮಾಡ್ಬೇಕಂತ ಗೊತ್ತಾಗ್ಲಿಲ್ವೇ. ಅದಕ್ಕೆ ಸುಮ್ಮನೆ ದಂಗಾಗಿ ನಿಂತುಬಿಟ್ಟು ನಾನು. ಏನು ಮಾಡ್ಬೇಕು?
ಅಯ್ಯೋ, ನನ್ನ ಹಾಟ್ಯಾನ ಒಯ್ದು, ದೇಶದ ಭಾಡ್ಯಾನ ಒಯ್ದು ಲೋ, ಹೋದಳು ಆಕಿ ಮತ ಮನಿ ಬಿಟ್ಟು, ಮನಿ ಬಿಟ್ಟು ಹೋದ್ಲು ನೋಡು. ಏನಾತಂತ ಹೇಳ್ತೀನಿ ಕೇಳು. ಈಗ ನಮ್ಮ ನಿರ್ಮಲವ್ವ ಅವ ಊರಿಗೆ ಹೊಸದಾಗಿ ಮಾಸ್ತರ್ ಬಂದಾನಲ್ಲ, ಅವನ್ನ ಇಷ್ಟಪಡಕತ್ತಾಳ. ನಮ್ಮ ಮಂದಿ ಅವ ಅಂತ ಎಲ್ಲ ಕುಲ ಗೋತ್ರ ಎಲ್ಲ ಒಂದೈತಿ. ಶಾನ್ ಬೊಗ್ ಹೇಳಿ ನಾನು ನಮ್ಮ ನಿರ್ಮಲವ್ಗಕಿನ್ ತಗೋಬೇಕು, ಅವ್ನು ತಗೋಬೇಕು ಮಾಸ್ತರ್ನ ಅಂತ, ನಾವು ಮಾಸ್ತರ್ಗೆ ನಮ್ಮ ನಿರ್ಮಲವ್ನ ಕೊಡ್ಬೇಕಂತ ನಾನು ಇದ್ರ, ಈಕಿ ನಿನ್ನ ಮಗಳು, ನಿನ್ನ ಮೊದಲೇ ಮಗಳು, ಮುಂಜೆ ಮುಂಜಾನೆ ಹೋಗಿ ಅವನ ಜೊತೆಗೆ ಹೊಲಕ್ಕಿಸ್ಕೊಂತ ನಿಂತಾಳ. ಮತ್ತ ಪಾಪದ ಹುಡುಗಿ ನಮ್ಮ ನಿರ್ಮಲವ್ವ, ಯವ್ವ ನನ್ನ ಹಣೆ ಬರ ಏನ್ ಬೇ ಹೆಂಗ್ ಬೇ ಅಂತಂದು ಗೋಳಾಡಿ ಅತ್ತಪ್ಪ. ಮತ್ತು ನಾ ತಾಯಿ ನಂಗೆ ಸಂಕಟಗಲ್ಲನ್ಲ ಆಲಸೀನ. ಆ ಸಂಕಟಕ್ಕ ಬಂದ್ಯಪ್ಪ. ಬಂದ್ರ ಕೂದ್ಲ ಹರ್ಕ್ಯಂಡು ಹಾಡು ಹಾಡ್ಕೊಂಡು ಕುಣ್ಕೊಂತ ಮನ್ಯಾಗ ತೆಲಿ ಬಚ್ಕೊಳಕತ್ತಿದ್ಲು. ಸಿಟ್ಟು ಬಂತು, ಬಾಚಿಗೆ ಬಡ್ದವ ಅಂದೆ. ಕೇಳಿದ್ಲ ನಿನ್ನ ಮಗಳು, ಯವ್ವ ಯವ್ವ ಏನಿದ್ರು ಮಾತಾಡ್ತಾಳ ಸೀನಾ. ನಿಜವಾಗ್ಲೂ ಯಪ್ಪ, ನಾನಾಗಿದ್ದಕ್ಕ ಎಲ್ಲಾರನ್ನು ಮುಂದಕ್ಕೇನು ಬಾಳೆ ಮಾಡಕತ್ತಿದ್ಲ. ಬ್ಯಾರೆ ಯಾರ ಆಗಿದ್ರ ಅತ್ತಿ ಲಡಿಲಿ ಒಂದು ಕ್ಷಣನೂ ಇಟ್ಕೊಂತಿದ್ದಿಲ್ಲಪ್ಪ ನೀನು ಹೆಂಡ್ತಿನ. ಇಷ್ಟು ವರ್ಷ ನೀನು ಹೆಂಡ್ತಿನ ನಾನಾಗಿದ್ದಕ್ಕ ತಡ್ಕೊಂಡಿವ್ ನೋಡು. ನಾನು ಏನು ಹೇಳಪ್ಪ ಶೀನಾ, ಆಟ ನೋಡು, ಆಟಕ್ಕನ ನಿನ್ನ ಮಗಳು ನನಗೆ ಬಾಯಿ ಬಂದಂಗೆ ಅಂದ್ಲು. ನಿಮ್ಮ ಅವರು ನಿಮ್ಮಿಬ್ಬರು ತಂಗಿಯಾರಿಗೆ ಅಂದರು ಅಂದರು. ನನಗೆ ಕೊನೆಗೆ ಸಿಟ್ಟು ಬಂತಪ್ಪ, ಮತ್ತು ಸುಳ್ಳು ಹೇಳುದಿಲ್ಲ ನಾನು ಸೀನಾ. ಹಿಡಿದು ಆಕೆ ಕೂದಲ ಕತ್ತರಿಸಿದಂತೂ ನಿಜ. ಅಷ್ಟಕ್ಕನ ನಿನ್ನ ಹೆಂಡತಿಗೆ ಇಷ್ಟು ರೊಚ್ಚಿಗೆದ್ದು ರಗಳಿರಂಪ ಮಾಡಿ ನೀನು ಚಾಪ್ ಚಪ್ಲಿಲ್ ಚಾಪ್ ಚಪ್ಲಿಲ್ ಚಾಪ್ ಚಪ್ಲಿಲ್ ಹೊಡೆದು ಹೋದ್ಲೋಡಪ್ಪ.
ಅಯ್ಯಯ್ಯೋ, ಎಂಥ ಕೆಲಸ ಮಾಡಿದ್ ಬೇಯವ್ವ ನೀನು. ಅಲ್ ಬೇಯವ್ವ, ನೀ ಯಾಕೆ ಬೇಯವ್ವ ಹುಡುಗಿ ಕೂದ್ಲ ಕಟ್ ಮಾಡಿದಿ? ಆ ಪಾಪದ ಹುಡುಗಿ, ಕೊಡತವನ ಹುಡುಗಿ ಈಗ ಬಾ ಅಂದ್ರೆ ಬರ್ತಾವನು. ನಮ್ಮ ಮನ್ಯಾಗ ಆಕಿವ ಕೂದ್ಲು ಉದ್ದನ ಕೂದ್ಲ ಹೆಣ್ಮಕ್ಳದು ಎಷ್ಟು ಚಂದ ಇದ್ದು ಕೂದ್ಲು ದಪ್ಪಗ ಅಡು. ಏ ನಿನ್ನ ಅದಕ್ಕೆ ಸಿಟ್ಟು ಬಂತಕ್ಕಿಗೆ ನೀನೊಬ್ಬಕಿ.
ನನ್ನ ಭಾಡ್ಯಾನ, ನನ್ನ ಹಾಟ್ಯಾನ, ನನ್ನ ಮಗನ್ನ ಒಯ್ದ ಲೋ. ಅಲ್ಲಲೋ, ನಿನ್ನ ತಂಗಿಯಾರ ಜೀವನ ಹಾಳು ಮಾಡಕ್ ಹೊಂಟಾಳೋ ನೀ. ಮತ್ತ ನಿನ್ನ ಮಗಳಿಗೆನ ನೀನು ವಯಸ್ಕೊಂಬರ್ತೀಯಲ್ಲ.
ಏನು ವಯಸ್ಸು ಬರ್ತೀನ ಏನೋ ಬಿಡ್ಬೆ. ಚಪ್ ಚಪ್ಲಿ ನಾನು ಹೆಂಡ್ತಿ ಹೊಡೆದ್ ಬಿಟ್ಲ ಅನ್ನ ಮರ್ಯಾದೆ ಏನು ಉಳಿತು ನಂದು? ಈಗ ಹೆಕ್ಕಿಗೆ ಹ್ಯಾಗೋ ಮಕ ತೋರ್ಸ್ಬೇಕು ನಾನು.